Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಸರಳವಾಗಿ ಯಾವ ರೀತಿ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮದುವೆ ಆಗಿರೋವಂಥ ಹೆಣ್ಣು ಮಕ್ಕಳು ತಮ್ಮ ಗಂಡನ ಆಯಸ್ಸು ವೃದ್ಧಿಗೋಸ್ಕರ ಆಚರಣೆ ಮಾಡ್ತಾರೆ. ಮದುವೆ ಆಗದೇ ಇರುವಂಥ ಹೆಣ್ಣು ಮಕ್ಕಳು ಒಳ್ಳೆಯ ಗುಣ ಇರುವಂಥ ಹಾಗೆ ಭೀಮನಂಥ ಬಲ ಇರುವಂಥ ಗಂಡ ಸಿಗಲಿ ಅಂತ ಭೀಮನ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾರೆ. ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಿದ್ರೆ, ಮದುವೆ ಆಗದೇ ಇರುವಂಥ ಹೆಣ್ಣು ಮಕ್ಕಳು ಕಲ್ಲಿನ ಗುಂಡಿಗೆ ಅಥವಾ ಮಣ್ಣಿನಿಂದ ಮಾಡಿರುವಂಥ ಎರಡು ಗೊಂಬೆಗಳಿಗೆ ಪೂಜೆಯನ್ನು ಮಾಡ್ತಾರೆ. ಇವತ್ತು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮದುವೆ ಆಗಿರುವಂಥ ಹೆಣ್ಣು ಮಕ್ಕಳು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ವ್ರತವನ್ನು ಶಿವ ಹಾಗೆ ಪಾರ್ವತಿಗೋಸ್ಕರ ಮಾಡುವಂಥದ್ದು. ಜೋಡಿ ದೀಪಗಳನ್ನೇ ಶಿವ ಹಾಗೆ ಪಾರ್ವತಿ ಅಂತ ಭಾವಿಸಿ ಪೂಜೆ ಮಾಡುವಂಥ ವ್ರತ ಇದು. ಈ ವ್ರತವನ್ನು ದಂಪತಿಯರು ಸಮೇತವಾಗಿ ಮಾಡ್ಬೋದು ಅಥವಾ ಹೆಂಡತಿ ಒಬ್ಬರೇ ಈ ವ್ರತವನ್ನು ಆಚರಣೆ ಮಾಡ್ಬೋದು. ಈ ವ್ರತವನ್ನು ಮಾಡೋದಕ್ಕೆ ಉಪವಾಸ ಇರಬೇಕಂತಂದರೆ ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಉಪವಾಸ ಇರಬೇಕು ಅಂತ ನಿಮ್ಗನ್ಸಿದ್ರೆ ಖಂಡಿತವಾಗ್ಲೂ ಇರ್ಬೋದು. ಉಪವಾಸ ಇಲ್ಲದೇನೂ ಕೂಡ ಈ ವ್ರತವನ್ನು ಮಾಡ್ಬೋದು. ವ್ರತ ಆರಂಭ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಮನೆಯಲ್ಲಿ ಶಿವ ಪಾರ್ವತಿ ಫೋಟೋ ಇದ್ದರೆ ಇಟ್ಕೊಳ್ಳಿ, ಇಲ್ಲದೇ ಇರೋರು ಪರವಾಗಿಲ್ಲ, ಇರಲೇಬೇಕು ಅನ್ನೋ ಅಗತ್ಯ ಇಲ್ಲ. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತಗೊಳ್ಳಿ. ಅಕ್ಕಿಯನ್ನು ಸಮತಟ್ಟಾಗಿ ಮಾಡಿಕೊಂಡು ಆ ಅಕ್ಕಿಯ ಮೇಲೆ ಓಂ ಶ್ರೀ ಸ್ವಸ್ತಿಕ್ ಅಂತ ನಿಮ್ಮ ಉಂಗುರದ ಬೆರಳಿನಿಂದ ಬರ್ಕೊಳ್ಳಿ. ಅನಂತರ ಅದಕ್ಕೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಎರಡು ಜೋಡಿ ದೀಪಗಳನ್ನು ಆ ಅಕ್ಕಿಯ ಮೇಲೆ ಸ್ಥಾಪನೆ ಮಾಡ್ಕೋಬೇಕು. ಈ ಎರಡೂ ದೀಪಗಳನ್ನೇ ನಾವು ಶಿವ ಹಾಗೆ ಪಾರ್ವತಿ ಅಂತ ಭಾವಿಸಿ ಪೂಜೆ ಮಾಡುವಂಥದ್ದು. ದೀಪಗಳಿಗೆ ಎಣ್ಣೆ ಬತ್ತಿಯನ್ನು ಹಾಕಿ ಆ ದೀಪಗಳನ್ನು ನಾವು ಶಿವ ಪಾರ್ವತಿ ಅಂತ ಪೂಜೆ ಮಾಡ್ತೀವಿ. ಹಾಗಾಗಿ ಆ ದೀಪಗಳ ಪಕ್ಕದಲ್ಲಿ ಮತ್ತೆ ಎರಡು ದೀಪಗಳನ್ನು ಹಚ್ಚಿ ಇಡಬೇಕಾಗತ್ತೆ. ದೀಪಗಳಿಗೆ ಅರ್ಶಿನ ಕುಂಕುಮವನ್ನು ಇಡಬೇಕು, ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡಬೇಕು. ಹಾಗೆ ಶಿವ ಪಾರ್ವತಿ ಫೋಟೋ ಇದ್ದರೆ ಅದಕ್ಕೂ ಕೂಡ ಅರ್ಶಿನ ಕುಂಕುಮವನ್ನು ಇಟ್ಟು ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡ್ಕೋಬೇಕು. ನೈವೇದ್ಯಕ್ಕೆ ಅಂತ ಏನು ಇಟ್ಕೊಂಡಿರ್ತೀರೋ ಹಣ್ಣು ತಾಂಬೂಲ ಅದನ್ನೆಲ್ಲದನ್ನು ಕೂಡ ಸಿದ್ಧತೆ ಮಾಡಿ ಇಟ್ಕೋಬೇಕಾಗತ್ತೆ. ಇನ್ನು ಈ ಪೂಜೆಯಲ್ಲಿ ಬಹಳ ಮುಖ್ಯವಾಗಿ ಎರಡೂ ದೀಪಗಳಿಗೂ ಕೂಡ ಅರ್ಶಿಣದ ಕೊಂಬನ್ನು ಕಟ್ಟಬೇಕಾಗತ್ತೆ. ಇದನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು ಅಂತಂದರೆ, ಮೂರು ಎಳೆ ದಾರವನ್ನು ತಗೊಂಡು ಅದಕ್ಕೆ ಅರ್ಶಿಣ ಕೊಂಬನ್ನು ಕಟ್ಕೋಬೇಕು. ಮೂರು ಗಂಟುಗಳನ್ನು ಹಾಕಿ. ಕೆಲವರು ಒಂದು ದೀಪಕ್ಕೆ ಮಾತ್ರನೇ ಅರ್ಶಿಣದ ಕೊಂಬನ್ನು ಕಟ್ತಾರೆ, ಆದರೆ ನಮ್ಮ ಮನೆ ಸಂಪ್ರದಾಯದ ಪ್ರಕಾರ ಎರಡೂ ದೀಪಗಳಿಗೂ ಕೂಡ ಅರ್ಶಿಣದ ಕೊಂಬನ್ನು ಕಟ್ಟಬೇಕು. ಅರ್ಶಿಣದ ಕೊಂಬನ್ನು ಕಟ್ಟೋದಕ್ಕಿಂತ ಮುಂಚೆ ಮೊದಲು ನಾವು ದೀಪಗಳ ಅಕ್ಕಪಕ್ಕದಲ್ಲಿ ಇಟ್ಕೊಂಡಿರುವಂಥ ಎರಡು ದೀಪಗಳನ್ನು ಹಚ್ಕೊಂಡು ಅನಂತರ ಶಿವ ಪಾರ್ವತಿ ಅಂತ ನಾವು ಭಾವಿಸಿರೋವಂಥ ಎರಡು ಜೋಡಿ ದೀಪಗಳಿಗೂ ಕೂಡ ದೀಪವನ್ನು ಹಚ್ಕೊಂಡು ಅನಂತರ ತಯಾರು ಮಾಡ್ಕೊಂಡಿರುವಂಥ ಅರ್ಶಿಣದ ಕೊಂಬನ್ನು ಇವಾಗ ಎರಡೂ ದೀಪಗಳಿಗೂ ಕೂಡ ಕಟ್ಕೋಬೇಕಾಗತ್ತೆ.
ಇನ್ನು ತುಂಬ ಜನ ಪೂಜೆ ಎಲ್ಲ ಆದಮೇಲೆ ಈ ಅರ್ಶಿಣದ ಕೊಂಬನ್ನು ಏನು ಮಾಡಬೇಕು ಅಂತ ಕೇಳ್ತಾರೆ. ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕಿ, ಯಾರು ತುಳಿದೇ ಇರೋವಂಥ ಕಡೆ ಒಂದು ಗಿಡದ ಕೆಳಗಡೆ ಅಥವಾ ಮರದ ಕೆಳಗಡೆ ಈ ಒಂದು ಅರ್ಶಿಣದ ಕೊಂಬನ್ನು ಹಾಕ್ಬೋದು. ಇನ್ನು ಆ ಅರ್ಶಿಣದ ಕೊಂಬುಗಳಿಗೂ ಕೂಡ ಅರ್ಶಿಣ ಕುಂಕುಮವನ್ನು ಇಟ್ಕೋಬೇಕು. ಅನಂತರ ದೀಪಗಳಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ಹೂಗಳನ್ನು ಹಾಕಿ ಅಲಂಕಾರ ಮಾಡಬೇಕು, ಹೂವಿನ ಹಾರವನ್ನು ಹಾಕಬೇಕು. ಹಾಗೆ ಮೂರೆಳೆ ದಾರವನ್ನು, ಅಂಗದಾರ ಅಂತ ಕರಿತೀವಿ, ಅದನ್ನು ಕೂಡ ಈ ದೀಪಗಳಿಗೆ ಅರ್ಪಿಸ್ಬೇಕಾಗತ್ತೆ. ಅಂಗದಾರ ಅಂತಂದರೆ ಮೂರು ಎಳೆ ಅರ್ಶಿಣದ ದಾರ. ನೀವು ಬಿಳಿ ದಾರವನ್ನು ಕೂಡ ಆ ರೀತಿ ಅರ್ಶಿಣವನ್ನು ಹಚ್ಚಿ ತಯಾರು ಮಾಡ್ಕೋಬೋದು. ಅಥವಾ ನೀವು ಇವಾಗ ನಾರ್ಮಲಾಗಿ ಅರ್ಶಿಣದ ದಾರನೇ ಮೂರು ಎಳೆದು ಸಿಗುತ್ತೆ ಪೂಜೆಗೆ ಅಂತ ಬಳಸುವಂಥ ದಾರ, ಅದನ್ನು ಕೂಡ ನೀವು ಹಾಕ್ಬೋದು. ಇವಾಗ ಪೂಜೆಗೆ ಎಲ್ಲದೂ ಕೂಡ ಸಿದ್ಧತೆ ಆಗಿದೆ. ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡಿಕೊಂಡು ಅನಂತರ ನಾವು ಜೋಡಿ ದೀಪಗಳ ಪೂಜೆಯನ್ನು ಆರಂಭ ಮಾಡಬೇಕು. ಗಣಪತಿಗೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ, ತಾಂಬೂಲವನ್ನು ಇಟ್ಟು, ಹೂವನ್ನು ಇಟ್ಟು, ಧೂಪವನ್ನು ತೋರಿಸ್ತಾ ಪೂಜೆಯನ್ನು ಮಾಡಬೇಕು. ನಮ್ಮನೇಲಿ ಸಪ್ರೇಟಾಗಿ ಶಿವ ಪಾರ್ವತಿ ಫೋಟೋ ಇಲ್ಲ. ಶಿವ ಪಾರ್ವತಿ ಗಣಪತಿ ಸುಬ್ರಹ್ಮಣ್ಯ ಸ್ವಾಮಿ ಮೂರು ಜನ ಒಟ್ಟಿಗೆ ಇರುವಂಥ ಫೋಟೋ ಇದೆ. ಹಾಗಾಗಿ ಅದೇ ಫೋಟೋನ ಇಟ್ಕೊಂಡು ನಾನು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಅದೇ ಫೋಟೋದಲ್ಲಿ ಗಣಪತಿ ಇರೋದ್ರಿಂದ ವಿಗ್ರಹನ ಇಟ್ಟು ಪೂಜೆಯನ್ನು ಮಾಡ್ತಾಯಿಲ್ಲ. ಆ ಗಣಪತಿಗೂ ಕೂಡ ಆ ಫೋಟೋಗೆನೆ ಅರ್ಶಿನ ಕುಂಕುಮ ಇಟ್ಟು ಅಕ್ಷತೆ ಅರ್ಪಿಸಿ, ಹೂವನ್ನು ಅರ್ಪಿಸಿ, ಧೂಪವನ್ನು ತೋರಿಸಿ, ಈ ಒಂದು ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಸರಳವಾಗಿರುವಂಥ ಒಂದೆರಡು ಮಂತ್ರವನ್ನು ಗಣಪತಿಗೆ ಹೇಳಿ ಅನಂತರ ಇವಾಗ ಜೋಡಿ ದೀಪಗಳನ್ನು ಪೂಜೆ ಮಾಡೋದಕ್ಕೆ ಆರಂಭ ಮಾಡಿದ್ದೀನಿ. ಜೋಡಿ ದೀಪಗಳಿಗೂ ಕೂಡ ಅರ್ಶಿನ ಕುಂಕುಮ ಅಕ್ಷತೆ ಹಾಗೆ ಹೂವನ್ನು ಅರ್ಪಿಸಿ ಧೂಪವನ್ನು ತೋರಿಸ್ತಾ ಶಿವ ಹಾಗೆ ಪಾರ್ವತಿಯನ್ನು ಆವಾಹನೆ ಮಾಡಬೇಕು. ಹಾಗೆ ನಿಮ್ಮ ಸಂಕಲ್ಪವನ್ನು ಕೂಡ ಹೇಳ್ಕೊಳ್ಬೇಕು. ನನ್ನ ಸೌಮಂಗಲಿತನ ಶಾಶ್ವತವಾಗಿರಲಿ, ನನ್ನ ಗಂಡನ ಆಯಸ್ಸು ವೃದ್ಧಿ ಆಗಲಿ ಅಂತ ಜೋಡಿ ದೀಪಗಳನ್ನು ಅಂದರೆ ಶಿವ ಪಾರ್ವತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಧೂಪವನ್ನು ಸಲ್ಲಿಸಬೇಕು. ಅನಂತರ ಅರ್ಚನೆಯನ್ನು ಮಾಡಬೇಕಾಗತ್ತೆ. ಶಿವ ಹಾಗೆ ಪಾರ್ವತಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆಯನ್ನು ಮಾಡಬೇಕು. ಶಿವ ಅಷ್ಟೋತ್ತರ ಹಾಗೆ ಪಾರ್ವತಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಅರ್ಚನೆಯನ್ನು ಮಾಡುವಾಗ ಬಿಡಿ ಹೂಗಳಿಂದಾಗಲಿ ಅಥವಾ ಅಕ್ಷತೆಯಿಂದಾಗಲಿ ನೀವು ಮಾಡಬೇಕಾಗತ್ತೆ. ಅರ್ಚನೆ ಆದ ನಂತರ ಮತ್ತೊಂದು ಸಲ ಧೂಪವನ್ನು ತೋರಿಸಿ ಅನಂತರ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಕ್ಕೆ ಅಂತ ಏನು ಇಟ್ಕೊಂಡಿರ್ತೀರೋ, ಕಾಯಿ ಇಟ್ಕೊಂಡಿದ್ರೆ ಕಾಯಿನ ಒಡೆದು ನೈವೇದ್ಯ ಮಾಡಬೇಕು. ಹಣ್ಣುಗಳನ್ನು ಇದ್ದರೆ ಹಣ್ಣುಗಳನ್ನು ತೊಟ್ಟು ಮುರಿದು, ತಾಂಬೂಲದ್ದು ಕೂಡ ತೊಟ್ಟನ್ನು ಮುರಿದು ದೇವರಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ಅಥವಾ ಅವತ್ತಿನ ದಿವಸ ನೀವು ಕಡುಬು ಮಾಡಿ ನೈವೇದ್ಯ ಮಾಡ್ಬೋದು, ಸಿಹಿ ಏನಾದರೂ ಮಾಡಿ ನೈವೇದ್ಯ ಮಾಡ್ಬೋದು. ಅಂದರೆ ಪಾಯಸ, ಪೊಂಗಲ್ಲು ಈ ರೀತಿ ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ಮಾಡಿಟ್ಟು ನೈವೇದ್ಯವನ್ನು ಮಾಡ್ಬೋದು. ಏನು ಮಾಡೋದಕ್ಕಾಗಲಿಲ್ಲ ಅಂದರೆ ಈ ರೀತಿ ಹಣ್ಣು ಹಾಲನ್ನು ಇಟ್ಟು ಕೂಡ ನೈವೇದ್ಯವನ್ನು ಮಾಡ್ಬೋದು.
ಧೂಪ ದೀಪ ನೈವೇದ್ಯ ಆಯಿತು. ಇವಾಗ ಆರತಿ ಮಾಡಬೇಕು. ಆರತಿ ಮಾಡೋದಕ್ಕಿಂತ ಮುಂಚೆ ನೀವು ವ್ರತದ ದಾರವನ್ನು ಮಾಡ್ಕೊಂಡಿದ್ರೆ ನೀವು ಹಾಗೆ ನಿಮ್ಮ ಯಜಮಾನರು ಕೈಗೆ ಕಟ್ಕೊಳ್ಳುವಂಥ ಕಂಕಣವನ್ನು ತಯಾರು ಮಾಡಿಕೊಂಡು ಅದನ್ನು ಆ ಜೋಡಿ ದೀಪಗಳ ಮುಂದೆ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಅನಂತರ ನೀವು ಆರತಿಯನ್ನು ಮಾಡಿ. ನೀವು ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಸಂಪೂರ್ಣಗೊಳಿಸಿದ ನಂತರ ನೀವು ನಿಮ್ಮ ಗಂಡನ ಪಾದವನ್ನು ತೊಳೆದು ಪೂಜೆ ಮಾಡ್ತಿರಲ್ಲ, ಅಂಥ ಸಂದರ್ಭದಲ್ಲಿ ನೀವು ನಿಮ್ಮ ಗಂಡನ ಕೈಯಲ್ಲಿ ಕಂಕಣವನ್ನು ಕಟ್ಟಿಸ್ಕೊಳ್ಳಿ. ಹಾಗೆ ನೀವು ಕೂಡ ಅವರಿಗೆ ಕಂಕಣವನ್ನು ಕಟ್ಟಿ ಅನಂತರ ನೀವು ಪಾದಪೂಜೆಯನ್ನು ಮಾಡಬೇಕಾಗತ್ತೆ. ಭೀಮನ ಅಮಾವಾಸ್ಯೆ ದಿನ ಪಾದ ಪೂಜೆಗಿಂತನೂ ಕೂಡ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡೋದು ಬಹಳನೇ ಮುಖ್ಯ. ಈ ವ್ರತವನ್ನು ಸಂಪೂರ್ಣವಾಗಿ ಮುಗಿಸಿದ ನಂತರ ನೀವು ಬೇಕಿದ್ರೆ ಪಾದಪೂಜೆಯನ್ನು ಮಾಡ್ಬೋದು. ಪಾದಪೂಜೆ ಮಾಡಲೇಬೇಕು ಅನ್ನೋ ಕಡ್ಡಾಯ ಏನೂ ಇಲ್ಲ. ಇನ್ನು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಿ ಅನಂತರ ಪಾದಪೂಜೆ ಮುಗಿಸಿದ ನಂತರ ಸಂಜೆಗೆ ನೀವು ವಿಸರ್ಜನೆಯನ್ನು ಮಾಡೋದಕ್ಕಿಂತ ಮುಂಚೆ ಕೆಂಪು ನೀರಿನ ಆರತಿಯನ್ನು ದೇವರಿಗೆ ಮಾಡಿ ಅನಂತರ ವಿಸರ್ಜನೆಯನ್ನು ಮಾಡ್ಬೋದು. ಈ ರೀತಿಯಾಗಿ ಸಾಂಪ್ರದಾಯಿಕವಾಗಿ ನೀವು ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡಿದ್ರೆ ನಿಮಗೆ ಪೂರ್ಣ ಪ್ರಮಾಣದ ಫಲವನ್ನು ನೀವು ಪಡಿಬೋದು. ನೋಡಿದ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.